ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತೊಂಬತ್ತು. ನೀವು ನನ್ನ ಹೆಂಡ್ತಿನ ನಿಮ್ಮ ಬಳಿ ಇಟ್ಕೊಂಡಿಲ್ವಾ? ನಿಮ್ಮದಾದರೆ ಮದುವೆ ಆಗಿ ತುಂಬ ವರ್ಷ ಆಗಿದೆ. ನಾನಿನ್ನು ಮದುವೆ ಆಗಿ ವಾರ ಆಗಿಲ್ಲ. ಈಗಲೇ ನನ್ನಿಂದ ದೂರ ಮಾಡಿರೋದಲ್ಲದೆ ಬೇರೆ ರೂಮಲ್ಲಿ ಇಟ್ಟಿದ್ದೀರಾ ಎಂದು ಅವನು ಅಸಹನೆಯಿಂದ. ಅಬ್ಬಾ ಹೆಂಡ್ತಿ, ಮೊದಲು ಇವನನ್ನು ಇವತ್ತು ನನ್ನ ಸೊಸೆನ ಇವನ ರೂಮ್ಗೆ ಗೃಹ ಪ್ರವೇಶ ಮಾಡಿಸಿ ಬಾ. ಆಮೇಲೆ ಮತ್ತೊಮ್ಮೆ ಮದುವೆ ಆದಮೇಲೆ ಬೇಕಿದ್ರೆ ಶಾಸ್ತ್ರೋಕ್ತವಾಗಿ ಮೊದಲ ರಾತ್ರಿ ಅರೇಂಜ್ ಮಾಡೋಣ. ಇವನ ರೋದನೆ ಕೇಳೋಕ್ಕಾಗ್ತಿಲ್ಲ ಎಂದರು ವಸಿಷ್ಠ ರೋಸಿ ಹೋಗಿ. ನಿಧಿ ನಾಚಿ ಮೈಥಿಲಿ ಅವರ ಪಕ್ಕ ಬಂದು ಅವರ ಹಿಂದೆ ಬಿದ್ದರೆ, ಅಯ್ಯೋ thank you dad, ಇದೊಂದೇ ನೀವು ನನಗೆ ಮಾಡಿದ ಹೆಲ್ಪ್, thank you ಎಂದವ ಓಡಿ ಅವರ ಕೆನೆಗೆ ಮುತ್ತಿಟ್ಟ. ಮಗನಿಂದ ಬಂದ ಸಿಹಿ ಮುತ್ತಿಗೆ ಬಾಹುಕರಾದರು ವಸಿಷ್ಠ. ವಸಿ, ಎಂತ ಮಾತಾಡೋದು ನೀವು, ಪಾಪ ನಿಧಿ ನೋಡಿ ಇಲ್ಲಿ ಎಂದಾಗ ಇಹಕ್ಕೆ ಬಂದವರು, ತುತುತು ಕೆನ್ನೆಲ್ಲ ಗಲೀಜು ಮಾಡಿದ ನಿನ್ನ ಮಗ, ಹೆಂಡತಿ ಒಂದು ಪಪ್ಪಿ ಕೊಡೆ, ಇಲ್ಲ ಆಸಿಡ್ ಹಾಕಿ ತೊಳ್ಕೊಬೇಕು ಕೆನ್ನೆನ, ಯಪ್ಪ ವರ್ಸ್ಟ್ ಕಿಸ್ ಎಂದು ಮುಖ ಕೆಡಿಸಿದ ನಾಟಕ ಮಾಡಿದರು. ಡ್ಯಾಡಿ ನಿಮ್ಮ ಮಗಳು ಕೊಡ್ತಾಳೆ ತಗೊಳ್ಳಿ ಸಿಹಿ ಮುತ್ತು ಎಂದು ಇಷ್ಟ ಅವರ ಕೆನ್ನೆಗೆ ಮುತ್ತಿಡಲು, ಏ ಇರೇ ನಿಂಗಿದೆ, ನಾವಿಬ್ಬರೇನಾದರೂ ಮಾತಾಡಿದರೆ ನೀನು ನಮ್ಮ ಮಧ್ಯೆ ಬರ್ತೀಯಾ ಎಂದು ತನ್ನ ಕನ ಓಡಿಸಿದ ವೈಭವ್. ಬೇಡ ಕಣೋ, ನೀನಾಗಲೇ ಮದುವೆ ಆಗಿದೀಯಾ, ಇಲ್ಲಾಂದಿದ್ರೆ ಮುಖ ಪಂಚರ್ ಮಾಡ್ತಿದ್ದೆ ಎಂದು ಕಾಡಿಸಿ ಓಡಿದವಳ ಹಿಡಿಯಲು ಬಂದಾಗ ಎಲ್ಲರ ಹಿಂದೂ ಅಡಗಿ ಅವಳು ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದ್ಲು. ವರ್ಷಗಳ ಬಳಿಕ ಅಕ್ಕ ತಮ್ಮನ ಬಾಂಧವ್ಯ ನೋಡಿ ಕಣ್ತುಂಬಿಕೊಂಡರು ವಸಿಷ್ಠ ಮೈಥಿಲಿ. ಹೌದಾ, ಬಾರೆ ನೋಡೋಣ, ನಾನಾ ನೀನಾ ಎಂದ ತೋಳು ಮರಚುತ್ತ. ಏನು ದೊಡ್ಡ ಇದು ನೀನು, ನನ್ನ ಅಪ್ಪ ನನಗೆ ಕರಾಟೆ ಕಲಿಸಿದ್ದಾರೆ, ಒಂದೇ ಪಂಚ್ ಎಂದಳು ತಾನು ಸುಳ್ಳೆ ತೋಳು ಮಡಚಿ. ಕರಾಟೆ ಬಾಯಿಲಿ ಎಂದಾಗ ಅಪ್ಪ ಹಿಂದೆ ಕುಳಿತಿದ್ದ ಸೋಫಾ ಹಿಂದೆ ಅಡಗಿದವಳು, ಪಪ್ಪ ಹೆಲ್ಪ್ ಮೀ ಎಂದಳು ವಸಿಷ್ಠರ ಕೈ ಹಿಡಿದು. ಏಯ್ ನನ್ನ ಮಗಳನ್ನು ಹೊಡೆದ್ರೆ ಸರಿ ಇರಲ್ಲ ಎಂದರು ಮಗನ ತಡೆದು. ಇರಿ, ನನ್ನ ಮುಖ ಪಂಚರ್ ಮಾಡ್ತಾಳಂತೆ, ನಾನು ನೋಡ್ತೀನಿ. ವೈಫಿ ನನ್ನ ಮುಖ ಹೇಗಿದ್ರೂ ಓಕೆ ಅಲ್ವಾ ಎಂದ ನಿಧಿಯ ನೋಡಿ. ಹೀಗೇನು ನೋಡೋಕೆ ಭಾರಿ ಚೆನ್ನಾಗಿದೆ ಎಂದರು ವಸಿಷ್ಠ ಅವಳು ಉತ್ತರ ನೀಡುವ ಮುನ್ನ. ಮಮ್ಮಿ ಇವ್ರನ್ನ ಸುಮ್ಮನೆ ಇರೋಕೆ ಹೇಳಿ ಎಂದ ಜೋರಾಗಿ. ವಸಿ ಅವರಿಬ್ಬರು ಜಗಳ ಆಡುವಾಗ ನೀವ್ಯಾಕೆ ಹೋಗೋದು ಎಂದರು ಮೈಥಿಲಿ ಮಗನ ಪರ ಬಂದು. ಏನೇ ಹೆಂಡ್ತಿ, ಮಗನ ಪರ ವಹಿಸಿ ನನ್ನ ಅಂತೀಯಾ ಎಂದು ಅವರ ಕೈ ಹಿಡಿದು ಇರು ಮಾಡ್ತೀನಿ ನಿಂಗೆ, ವಧೆ ಕಮ್ಮಿ ಆಗಿದೆ ಇತ್ತೀಚೆಗೆ ಎಂದು ಅವರ ಕೈ ತಿರುಚಲು, ಅಮ್ಮ ವಸಿ ಕೈ ನೋಯ್ತಿದೆ ಬಿಡಿ ಎಂದರು ಮೈಥಿಲಿ ನೋವಿಗೆ ಮುಖ ಕಿವುಚಿ. ಈಗ ಸಿಕ್ಕ್ಯಾ ಎಂದ ವೈಭವ್ ಇಷ್ಟಾಳ ಕೂದಲು ಹಿಡಿದು ಎಳೆದ ಜೋರಾಗಿ. ಪಪ್ಪ ನನ್ನ ಕೂದಲು ಎಂದು ಇಷ್ಟ ಅಳು ಮುಖ ಮಾಡಲು ನಿಲ್ಲೋ ಇಲ್ಲಿ ಎಂದು ಮಡದಿಯ ಬಿಟ್ಟು ವೈಭವ್ ನೋಡಲು ನಿಲ್ಲದೆ ಓಡಿದ್ದ ವೈಭವ್. ಪುಕ್ಕಲ ಎಂದು ನಕ್ಕವರು, ಬಾ ಮಗಳೇ ಮಲಗು, ಟೈಮ್ ಆಯಿತು ಎಂದು ಮಗಳ ತೋಳಲ್ಲಿ ಹೊತ್ತವರು, ನಿಧಿ ಗುಡ್ ನೈಟ್ ಕಣಮ್ಮ ಎಂದು ಸೊಸೆಗೆ ತಿಳಿಸಿ, ನೀನು ನನ್ನ ರೂಮಿಗೆ ಬರಬೇಡ ಎಂದು ಮಡದಿಗೆ ಗದರಿ ಹೋದರು. ಎಲ್ಲ ಅವರವರ ಕೋಣೆ ಸೇರಲು.
ನಿಧಿ, ನಿನಗೆ ಇಷ್ಟ ಇದ್ದರೆ ಗುಂಡಣ್ಣನ ರೂಮಿಗೆ ಹೋಗು, ಇಲ್ಲ ಇಲ್ಲೇ ಇರು, ಎಕ್ಸಾಮ್ ಆದಮೇಲೆ ಬೇಕಿದ್ರೆ ಹೋಗುವಂತೆ ಎಂದರು ಮೈಥಿಲಿ ನಿಧಿಯ ತಲೆ ಸವರಿ. ಸರಿ ಅತ್ತೆ ಎಂದವಳು ತನ್ನ ಕೋಣೆಗೆ ನಡೆದಳು. ಇತ್ತ ಕೋಣೆಗೆ ಬಂದ ವೈಭವ್ ನಿಧಿಗಾಗಿ ಕಾಯುತ್ತಿದ್ದ. ತಪ್ ತನ್ನಪ್ಪನೇ ಒಪ್ಪಿಗೆ ನೀಡಿದ ಮೇಲೆ ಬರುತ್ತಾಳೆ ಎಂಬ ಆಸೆಯಿಂದ ಕಾಯುತ್ತಿದ್ದ. ಬಾಗಿಲು ತೆಗೆದ ಶಬ್ದಕ್ಕೆ ನೋಡಿದವನ ಮುಂದೆ ಸೀರೆಯುಟ್ಟು ನಿಂತಿದ್ದಳು ನಿಧಿ. ಅಂದು ಎಂಗೇಜ್ಮೆಂಟ್ಗೆಂದು ತಂದಿದ್ದ ಸೀರೆಯನ್ನೇ ತೊಟ್ಟವಳು ಸಹಜ ಸುಂದರಿಯೇ ಸರಿ. ವೈಫಿ, ಡ್ಯಾಡ್ ಒಪ್ಪಿಗೆ ಕೊಟ್ಟರು ಅಂತ ಈ ರೇಂಜಿಗೆ ರೆಡಿಯಾಗಿ ಬಂದ್ಯಾ ಎಂದ ಅವಳ ಕಿವಿಡೆಡೆಗೆ ಬಾಗಿ. ಇಲ್ಲ ಇಲ್ಲ ವೈಭವ್ ಎಂದಳು ದೂರ ಸರಿದು. ಹೋ ಹೌದಂತೆ, ಮತ್ತೆ ಕೈಯಲ್ಲಿ ಗ್ಲಾಸ್ ಎಂದು ಅವಳ ಕೈಯಿಂದ ಹಾಲಿನ ಲೋಟ ತೆಗೆದುಕೊಂಡವ ಮುಂದೆ ಎಂದು ಅವಳ ಕೈಗೆ ಕೈ ತಾಗಿಸಲು ಏನಿಲ್ಲ ಎಂದು ನಾಚಿ ಓಡಿದಳು ನಿಧಿ. ಏನಿಲ್ವಾ, ಹಾಗಾದರೆ ಡ್ಯಾಡ್ಗೆ ಮಿನಿ ಗರ್ವಿಷ್ಟನ ಕೊಡೋದು ಬೇಡವಾ ಎಂದವ ಅವಳ ಕೆನ್ನೆಗೆ ಮುತ್ತಿಟ್ಟಿದ್ದ. ತುಟಿಗೆ ಏನೋ ಅಂಟಿದಂತಾಗಿ ಕಣ್ಬಿಟ್ಟವರಿಗೆ ಕಂಡಿದ್ದು ಕಬೋರ್ಡ್ ಬಾಗಿಲು. ಮಡದಿಯ ಯೋಚನೆಯಲ್ಲಿ ಮತ್ತೆ ಕನಸಲ್ಲಿ ಮುಳುಗಿದ್ದ ವೈಭವ್ ಇವಳಜ್ಜಿ ಇವತ್ತು ಕೈ ಕೊಡ್ಲು ಎಂದು ಗೊಣಗುತ್ತಲೇ ಮಲಗಿದ. ನಿಧಿ ಕೂಡ ಏನನ್ನೋ ಯೋಚಿಸುತ್ತಾ ಮಲಗಿಬಿಟ್ಲು. ಮುಂಜಾವು ಆರಂಭವಾಗಿತ್ತು ವಸಿಷ್ಠ ಅವರ ಮನೆಯಲ್ಲಿ. ಹೆಂಗಸರ ಕಲರವರೊಂದಿಗೆ ಎಲ್ಲ ಕೆಲಸದಲ್ಲಿ ತೊಡಗಿದ್ರೆ ತನ್ನ ಗಂಡನಿಗೆ ಕಾಫಿ ತೆಗೆದುಕೊಂಡು ನಡೆದಳು ನಿಧಿ. ಅವಳು ಬಂದಾಗ ಡೋರ್ ತೆರೆದೇ ಇತ್ತು. ಆದರೆ ಅವನು ಮಾತ್ರ ಇನ್ನೂ ಮಲಗಿದ್ದ. ಬೆನ್ನು ಮೇಲೆ ಮಾಡಿ ಮಲಗಿದವನ ಶರ್ಟ್ ಧರಿಸಿದೆ ಮಲಗಿದ್ದ. ವೈಭವ್ ಎಂದು ಮೆಲ್ಲಗೆ ಕರೆದು ಅವನ ಮುಂದೆ ನಿಂತಳು. ಅವಳ ಮಾತು ಕೇಳಿಸಲಿಲ್ಲ ಅವನಿಗೆ. ಮಗ್ಗಲು ಬದಲಿಸಿದ. ಪುಟ್ಟ ಮಗು ಬಂದು ದಿಂಬನ ಅಪ್ಪಿದಂತೆ ಅಪ್ಪಿದ್ದ. ವೈಭವ್ ಎಂದಳು ಮತ್ತೆ ಜೋರಾಗಿ. ಏನೇ ಎಂದ ಮುಖ ಕಿವುಚಿ. ಕಾಫಿ ಅತ್ತೆ ಹೇಳಿದ್ರು ಎದ್ದೇಳಬೇಕಂತೆ ಎಂದಳು ಅವನ ಮುಂದೆ ಬಂದು. ಅಲ್ಲಿಟ್ಟು ಹೋಗು, ಎದ್ದೇಳ್ತೀನಿ. ಹೆಂಡತಿ ಕರ್ತವ್ಯ ಮಾಡೋದಕ್ಕೆ ಬಂದಿದ್ದಾಳೆ ಈಗ, ನಾನ್ ಸೆನ್ಸ್. ಅಪ್ಪ ಹೇಳಿದ್ರು ನನ್ನ ರೂಮಿಗೆ ಬಂದಿಲ್ಲ ಇವಳು ಎಂದು ನಿದ್ರೆಗಣ್ಣಲ್ಲೂ ಗೊಣಗಿದಾಗ ನಕ್ಕಳು ಅವನ ಘಟಕ್ಕೆ. ಬರ್ತೀನಂತೆ, ಇವಾಗ ಕಾಫಿ ಕುಡಿದು ರೆಡಿಯಾಗು, ಕಾಲೇಜ್ ಅಲ್ಲಲ್ಲ ಆಫೀಸ್ಗೆ ಹೋಗೋಕೆ ಎಂದಾಗ ಎದ್ದು ಕುಳಿತವ ಅವಳನ್ನೇ ಕೆಕ್ಕರಿಸಿ, ನಾನು ಆ ಕಂಪನಿಗೆ ಹೋಗ್ತಿಲ್ಲ, ಅಲ್ಲಿ ಋಷಭ್ ಅವರು ಬರ್ತಿಲ್ಲ, ಅಲ್ಲ ನಾನು ಯಾಕೆ ಹೋಗಲಿ ಎಂದ ಕಾಫಿ ಕಪ್ ತೆಗೆದುಕೊಂಡು. ಮತ್ತೆ ಕೆಲಸ ಬಿಟ್ಟ್ಯಾ ಎಂದಳು ಕಣ್ಣರಳಿಸಿ. ಹ್ಞೂ, ಬೇಕಾದವರಿಗೆ ಆ ಕಂಪ್ನಿ ಸೇರಿದ್ದು, ಅವರೇ ಬರ್ತಿಲ್ಲ ಎಂದ ಗೊಣಗುತ್ತ. ಅದು ಅವಳಿಗೂ ಕೇಳಿಸಿತು. ನಾ ತಿಂಡಿ ಮಾಡಬೇಕು ಎಂದು ಹೊರಟವಳ ಕೈ ಹಿಡಿದು ಎಳೆದ. ತಕ್ಷಣ ಅವನ ಸೇರಿದ್ಲು. ಯಾಕೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ವಾ ನಿನಗೆ ಎಂದ ಹುಬ್ಬು ಮೇಲೆತ್ತೆ. ಹಾಗಲ್ಲ, ಕೆಲಸ ಇದೆ ಎಂದು ಕಣ್ ಕೆಳಗೆ ಮಾಡಿದ್ಲು. ನೀನು ಬರೋಕ್ಕೂ ಮುಂಚೆನೂ ಕೆಲಸ ಇದ್ದೇ ಇತ್ತು ಎಂದಾಗ ಸುಮ್ಮನೆ ಕಡೆಗೆ ನೋಡುತ್ತಿದ್ದವಳ ನೋಡಿ, ನಿಜವಾಗಿಯೂ ನನಗೆ ಇಷ್ಟು ತಾಳ್ಮೆ ಇದೆ ಅಂತ ನಿನ್ನಿಂದನೇ ಅರ್ಥ ಆಗಿದ್ದು ಎಂದಾಗ ಅವನ ನೋಡಿದವಳ ಕೆನ್ನೆಗೆ ಮುತ್ತಿಟ್ಟವ, ನನಗೆ ಯಾರ ಋಣ ಇಟ್ಕೊಂಡು ಅಭ್ಯಾಸ ಇಲ್ಲ ಅದಕ್ಕೆ ಎಂದಾಗ ಅರ್ಥವಾಗದೆ ಅವನನ್ನೇ ನೋಡಿದವಳ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟು, ನಿನ್ನೆ ರಾತ್ರಿ ಕನಸಲ್ಲಿ ನೀನೇ ಕೊಟ್ಟಿದ್ದು ನೆನಪಿಲ್ವಾ ಎಂದಾಗ ನಾಚಿದವಳು, ನೀನು ಕನಸಲ್ಲೇ ಕೊಡಬೇಕಿತ್ತು ಎಂದಾಗ ಅವಳನ್ನು ಇನ್ನಷ್ಟು ಒತ್ತಿಕೊಂಡವ, ಕನಸಲ್ಲಿ ಕೊಡೋದಾದರೆ ಕೆನ್ನೆಗೆ ಯಾಕೆ ಕೊಡಬೇಕು ನೇರವಾಗಿ ಎಂದವ ಅವಳ ತುಟಿಗಳಿಗೆ ಲಗ್ಗೆ ಹಾಕಲು ಬೆದರಿ ಕಣ್ಣರಳಿಸಿದ್ಲು ನಿಧಿ.
ಇಬ್ಬರಿಗೂ ಮೊದಲ ಮುತ್ತಿನ ರೋಮಾಂಚನ. ಅವನಂತೂ ಅವಳ ಅದರಗಳ ಸವಿ ಸವಿಯುವುದರಲ್ಲಿ ಮಗ್ನ. ಮೊದಮೊದಲು ಭಯಗೊಂಡ್ರೂ ಕೊನೆಗೆ ಅವಳ ಕೈಗಳು ಅವನ ಹಿಂದಲೇ ಸೇರಿದ್ವು. ಇಬ್ಬರೂ ಮತ್ತಿನ ಮುತ್ತಿನ ಮತ್ತಿನಲ್ಲಿ ತೇಲುವಾಗ ವೈಭವ್ ನಿನ್ ಬಳಿ ಎನ್ನುತ್ತಾ ಬಂದರು ವಸಿಷ್ಠ. ಪ್ರತಿ ಬಾರಿ ಗಂಡ ಹೆಂಡತಿಯೇ ಇವರ ಶೃಂಗಾರಕ್ಕೆ ಅಡ್ಡಿ. ತಕ್ಷಣ ಬಡಬಡಿಸಿ ದೂರ ಸರಿದ್ರು ಇಬ್ಬರು. ಅಯ್ಯೋ ನಿಧಿ, ಕಣ್ಣಲ್ಲಿ ಬಿದ್ದಿದ್ದ ಕಸ ಹೋಯ್ತಾ ಎನ್ನುತ್ತಾ ದೂರ ಸರಿದವ ಕಣ್ ತೇಲಿಸಿದ. ಹ್ಞೂ, ಸಾರಿ ಟು ಡಿಸ್ಟರ್ಬ್, ಆದರೆ ಬಾಗಿಲು ಹಾಕಿ ರೊಮ್ಯಾನ್ಸ್ ಮಾಡಬೇಕು ಕಲ್ಕೋ ಮಾರಾಯ ಎಂದರು ಬೆನ್ನು ಹಾಕಿ. ನಿಮ್ಮ ಸೊಸೆ ಇನ್ನೂ ಅಂತಹ ಭಾಗ್ಯ ಕೊಟ್ಟಿಲ್ಲ, ಕಣ್ಣಿಗೆ ಕಸ ಬಿದ್ದಿತ್ತು, ಈಗ ಬಂದ ವಿಷಯ ಹೇಳಿ ಎಂದ ಅವರು ನೋಡದೆ. ಈ ಥರ ಕಣ್ಣಿಗೆ ತುಂಬ ಸರಿ ಕಸ ಬಿದ್ದು ತೆಗೆದು ಆದಮೇಲೆ ನೀನು ನಮ್ಮೆದುರು ನಿಂತ್ಕೊಂಡು ಮಾತಾಡ್ತಿರೋದು. ನನ್ನ ಶರ್ಟ್ ಒಂದು ನಿಮ್ಮಮ್ಮ ನಿನ್ನ ಕಬೋರ್ಡಲ್ಲಿ ಹಾಕಿದಾಳು ಕೊಡು ಎಂದರು ಅವನ ನೋಡಿ. ನಾನು ಕೆಳಗೆ ಹೋಗ್ತೀನಿ ಎಂದು ನಾಚಿ ಕೆಂಪಾದ ನಿಧಿ ಓಡಿದರೆ, ನಿಧಾನ ಕಣಮ್ಮ, ಈ ನನ್ನ ಮಗನಿಗೆ ಇರೋದು ನೀನೊಬ್ಳೆ ಹೆಂಡ್ತಿ ಎಂದರು ಅವಳ ಕಾಲು ಎಳೆದು. ಆದರೂ ನೀನು ಇಷ್ಟು ಬೇಗ ರೊಮ್ಯಾಂಟಿಕ್ ಹೀರೋ ಆಗಿದೆಯಾ ಅಂದರೆ ನಂಬೋಕಾಗ್ತಿಲ್ಲ. ಇರಲಿ, ನನ್ನ ಶರ್ಟ್ ಎಂದು ತಾವೇ ಕಬೋರ್ಡ್ ತೆಗೆದು ಹುಡುಕಿದ್ರವರು ಇದೆ ಎಂದು ಅವನ ಒಂದು ಶರ್ಟ್ ಎತ್ತಿಕೊಂಡು ನಡೆದರು. ಎಲ್ಲ ತಿಂಡಿಗೆ ಕುಳಿತಾಗಲೂ ನಿಧಿ ನಾಚಿಕೆಯಿಂದ ತಲೆ ಬಾಗಿಸಿದ್ರೆ ವೈಭವ್ ಆಗಾಗ ಅವಳನ್ನೇ ನೋಡುತ್ತಿದ್ದ. ಹೆಂಡ್ತಿ, ಬೆಳಗ್ಗೆ ಕಣ್ಣಿಗೆ ಕಸ ಬಿದ್ದಿತ್ತಲ್ಲ ಹೋಯ್ತಾ ಎಂದರು ವಸಿಷ್ಠ ಮಡದಿಯ ನೋಡಿ. ವೈಭವ್ ನಿಧಿ ಇಬ್ಬರಿಗೂ ತಿನ್ನುತ್ತಿದ್ದ ಅನ್ನ ನೆತ್ತಿಗೇರಿತು. ನೀರು ಕುಡಿಯೋ ಎಂದು ಇಬ್ಬರಿಗೂ ನೀರು ಕೊಟ್ಟು ವಸಿ ಎಂದು ಗದರಿದ್ರು ಮೈಥಿಲಿ ಅರ್ಥ ಮಾಡಿಕೊಂಡು. ಹೇ ನಿಜ ಕಣೆ ಎಂದಾಗ ಇಷ್ಟ ಕೂಡ ತನ್ನನ್ನು ತನ್ನಪ್ಪ ಅಮ್ಮನ ಜಾಗದಲ್ಲಿ ನೆನೆಯುತ್ತಿದ್ಲು. ಇಷ್ಟು ವರ್ಷ ಆದರೂ ಒಬ್ಬರನ್ನೊಬ್ಬರು ಕಾಲೆಳೆದು ತಮಾಷೆ ಮಾಡುವುದು, ಯಾವ ಪರಿಸ್ಥಿತಿಯಲ್ಲೂ ಬಿಟ್ಟು ಕೊಡದೆ ಪ್ರೀತಿ ಮಾಡುವುದು. ಮತ್ತೆ ಮಾತು ಹರಟೆಯಲ್ಲಿ ತಿಂಡಿ ಮುಗಿಸಿದ್ರು. ನಂತರ ಎಲ್ಲ ತಿಂಡಿ ತಿಂದು ಹೊರಡುವಾಗ, ಡ್ಯಾಡ್, ನಾನು ನಿಧಿನ ಎಲ್ಲಿಗೋ ಕರೆದುಕೊಂಡು ಹೋಗಬೇಕು, ನೀವು ಒಬ್ಬರೇ ಹೋಗಿರಿ, ಮಧ್ಯಾಹ್ನ ಅವಳನ್ನು ಅಲ್ಲಿ ಕರೆದುಕೊಂಡು ಬರ್ತೀನಿ ಎಂದಾಗ ಹುಬ್ಬೇರಿಸಿ ನೋಡಿ ನಿಧಿಯು ಅವನನ್ನು ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಜಾಸ್ತಿ ಡೌ ಮಾಡಬೇಡ, ಎಲ್ಲಿಗಾದರೂ ಕರೆದುಕೊಂಡು ಹೋಗು, ಬಟ್ ಹುಷಾರು ಎಂದವರು ಇವನೇನಾದರೂ ಕಾಟ ಕೊಟ್ಟರೆ ಫೋನ್ ಮಾಡಮ್ಮ ಎಂದು ನಿಧಿಯ ಕೆನ್ನೆ ತಟ್ಟಿ ನಡೆದರು. ಬೇಗ ಸೀರೆ ಉಟ್ಕೋ, ಬೇಗ ಹತ್ತೇ ನಿಮಿಷ ಟೈಮ್ ಎಂದು ಆಜ್ಞೆ ಮಾಡಿದ. ಅದು ಎಲ್ಲಿಗೆ ಎಂದವಳ ಕೆಕ್ಕರಿಸಿ ನೋಡಲು ಬೆದರಿದವಳು ಅವನು ಹೇಳಿದಂತೆ ತಯಾರಾಗಿ ಬಂದಳು. ಅವಳ ಸೌಂದರ್ಯ ನೋಡುತ್ತಾ ತನ್ನವಳ ಹಿಂದೆ ಕೂರಿಸಿಕೊಂಡು ತನ್ನ ಅಂಬಾರಿಯಲ್ಲಿ ಪಯಣ ಬೆಳೆಸಿದ. ಅವಳನ್ನು ಅದೆಷ್ಟು ಬಾರಿ ಕೇಳಿದರೂ ಎಲ್ಲಿಗೆ ಎಂದು ಅವ ಮಾತ್ರ ಏನೊಂದು ಹೇಳದೆ ಬೈಕ್ ಓಡಿಸುತ್ತಲೇ ಇದ್ದ. ವೈಭವ್ ಎಲ್ಲಿಗೆ ಎಂದಳು ಅವನ ಬೈಕ್ ತನ್ನ ಮನೆಯತ್ತ ತಿರುಗಿದಾಗ ಆತಂಕದಿಂದ. ನನ್ನ ಅತ್ತೆ ಮನೆಗೆ ಎಂದ ಮಿರರ್ನಲ್ಲಿ ಅವಳ ನೋಡಿ. ವೈಭವ್ ಅಲ್ಲಿಗೀಗ್ಯಾಕೆ, ಸುಮ್ಮನೆ ವಾಪಸ್ ನಡಿ ಎಂದಳು ಗಾಬರಿಯಿಂದ. ಅಯ್ಯೋ, ನನ್ನ ಅತ್ತೆ ಮನೆಗೆ ನಾನು ಹೋಗೋದಕ್ಕೆ ನಿನ್ನ ಪರ್ಮಿಷನ್ ಯಾಕೆ ಎಂದ ನಗುತ್ತಾ. ವೈಭವ್ ತಮಾಷೆ ಮಾಡಬೇಡ, ಮೊದಲೇ ಅಮ್ಮನಿಗೆ ನನ್ನ ಮೇಲೆ ಕೋಪ ಇದೆ ಎಂದಳು ತುಸು ಕೋಪದಿಂದ. ತನಗೆ ಏನಾದರೂ ಬೈದರೆ ಸಹಿಸಿಯಾಳು, ಆದರೆ ತನ್ನ ಮದುವೆ ಆದದಕ್ಕೆ ಅವನಿಗೆ ಏನಾದರೂ ಅಂದರೆ ಎಂಬುದೇ ಅವಳ ಯೋಚನೆ. ನಿನ್ನ ಮೇಲೆ ಕೋಪ ಇದ್ದರೆ ಇರಲಿ, ನನ್ನ ಮೇಲೆ ಜಾಸ್ತಿನೇ ಪ್ರೀತಿ, ಅದಕ್ಕೆ ನೋಡು ಮಧ್ಯಾಹ್ನ ಊಟಕ್ಕೆ ಕರೆದಿದ್ದಾರೆ, ಮದುವೆ ಆದಮೇಲೆ ಗಂಡ ಹೆಂಡತಿನ ಕರೆದು ಊಟಕ್ಕೆ ಹಾಕೋದು ಸಂಪ್ರದಾಯ ಅಂತ ಅಲ್ವಾ ಎಂದ ಕಣ್ಮಿಟುಕಿಸಿ. ವೈಭವ್ ಪ್ಲೀಸ್ ಅರ್ಥ ಮಾಡ್ಕೋ ಎನ್ನುವಷ್ಟರಲ್ಲಿ ಅವರ ಬೈಕ್ ಮನೆಯ ಎದುರು ನಿಂತಿತ್ತು. ಬೈಕ್ ಇಳಿದವಳು ಒಳಗೆ ಹೋಗಲೋ ಬೇಡವೋ ಎಂದು ಯೋಚಿಸುತ್ತಾ ನಿಂತವಳ ಕೈ ಹಿಡಿದು, ಏನು ಮೊದಲ ಬಾರಿ ಬರ್ತಿದ್ದೀನಿ, ನನ್ನ ಗಂಡ ಎತ್ಕೊಂಡು ಹೋಗ್ಲಿ ಅಂತ ಕಾಯ್ತಿದೀಯಾ ಎಂದಾಗ ವಾಸ್ತವಕ್ಕೆ ಬಂದವಳು, ಇಲ್ಲ ಎಂದಳು ಮೆಲ್ಲಗೆ. ಇತ್ತೀಚೆಗೆ ನಿನಗೆ ಬಿಕ್ಕಲು ಜಾಸ್ತಿ ಆಗಿದೆ ಅಂತ ಅನಿಸ್ತಿದೆ, ಬಾ ಎಂದವ ಅವಳ ಕೈ ಹಿಡಿದು ನಡೆಯುತ್ತಾ. ಅತ್ತೆ ಅತ್ತೆ ಆರತಿ ತನ್ನಿ, ಫಸ್ಟ್ ಟೈಮ್ ಅಳಿಯ ಮಕ್ಕಳ ಜೊತೆ ಮನೆಗೆ ಬರ್ತಿದ್ದಾನೆ ಎಂದ ಹೊರಗೆ ನಿಂತು. ವೈಭವ್ ಎಂದಳು ಅವನ ಕೈ ಗಟ್ಟಿಯಾಗಿ ಹಿಡಿದು. ಬಂದೆ ಬಂದೆ ಎಂದು ಹೊರಗೆ ಬಂದವರ ಕೈಯಲ್ಲಿ ಆರತಿ ತಟ್ಟೆ ಇತ್ತು. ಅಮ್ಮ ಎಂದಳು ನಿಧಿ ನಂಬಲಾಗದೆ. ಇರೇ ಆರತಿ ಮಾಡ್ತೀನಿ ಎಂದು ಅವರಿಗೆ ಆರತಿ ಮಾಡಿದವರು, ನೀವು ಒಳಗೆ ಬನ್ನಿ, ಈ ನೀರು ಆಚೆ ಚೆಲ್ಲಿ ಬರ್ತೀನಿ ಎಂದು ನಡೆದಾಗ ಆಶ್ಚರ್ಯದಿಂದ ಕಣ್ಬಿಟ್ಟ ನಿಧಿ, ವೈ ವೈಭವ್ ಇದು ನಿಜಾನಾ, ನನ್ನ ಭ್ರಮೆ ಅಲ್ಲ ತಾನೇ ಎಂದು ಕೇಳಿದವಳ ನಡು ಗಿಲ್ಲಿದವ, ನೋವಾಯ್ತಾ ಎಂದ ನಗುತ್ತಾ. ಹಾಂ, ಗಿಲ್ಲಿ ನೋವಾಗುತ್ತಾ ಅಂತ ಕೇಳ್ತಿದೀಯಾ ಎಂದಳು ನಡು ಉಜ್ಜುತ್ತಾ ಕೋಪದಿಂದ. ಹೌದಾ, ಮತ್ತೆ ಭ್ರಮೆ ಅಂದಿಯಲ್ಲ, ಅದಕ್ಕೆ ವಾಸ್ತವದ ಅರಿವು ಮೂಡಿಸಿದೆ ಎನ್ನುವಾಗ ಬಂದ ಸುಮನ ಅವರು, ನಿಧಿ ಇನ್ನೂ ಇಲ್ಲೇ ನಿಂತಿದೆಯಾ, ಅಳಿಯಂದ್ರನ್ನ ಕರೆದುಕೊಂಡು ಹೊಳೋಗ್ಬೇಕು ತಾನೆ ಎಂದರು ನಿಧಿಯ ನೋಡಿ. ಆ ಅತ್ತೆ, ಅದೇ ಹೇಳ್ತಿದ್ದೆ ಎಂದು ಅವನೇ ಅವರ ಹಿಂದೆ ನಡೆದ. ನಿಧಿ ಮಾತ್ರ ಅವನ ಅಮ್ಮನ ನೋಡುತ್ತಾ ಗೊಂಬೆಯಂತೆ ನಡೆಯುತ್ತಿದ್ಲು. ಅಳಿಯಂದ್ರೆ ಕಾಫಿ ಮಾಡ್ಲಾ ಅಥವಾ ಟೀನಾ ಎಂದರು ಕೈ ಒರೆಸುತ್ತಾ. ಅತ್ತೆ ಮೊದಲು ಇಷ್ಟುದ್ದ ಅಳಿಯಂದ್ರೆ ಅನ್ನೋದನ್ನು ಬಿಡಿ, ಆಮೇಲೆ ನನಗೆ ಏನಾದರೂ ಓಕೆ ಎಂದಾಗ ನಕ್ಕು, ಆಯ್ತಪ್ಪ ನಿಧಿ ನಿಂಗೆ ಟೀ ಸಾಕಲ್ವಾ ಎಂದಾಗ ತಲೆ ಆಡಿಸಿ, ಮಾ ನೀನು ಕೂತ್ಕೋ ನಾನು ಮಾಡ್ತೀನಿ ಎಂದಳು ಹಿಂಜರಿಯುತ್ತಲೇ. ಬೇಡ, ನೀನೀಗ ಗೆಸ್ಟ್ ಅಲ್ವಾ, ಸುಮ್ಮನೆ ಕೂತ್ಕೊಂಡು ವೈಭವ್ ಜೊತೆ ಮಾತಾಡು, ನಾನು ಟೀ ತರ್ತೀನಿ ಎಂದು ಅಡುಗೆ ಮನೆಗೆ ಹೋದರು. ಅವರಂದ ಮಾತಿಗೆ ನೋವಾಗಿತ್ತು ಹುಡುಗಿಗೆ. ಇಷ್ಟು ದಿನ ತಾನಿದ್ದ ಮನೆ, ತಾನು ಬದುಕು ಕಟ್ಟಿಕೊಳ್ಳಲು ಹೊಡೆದಾಡಿದ ಮನೆಗೆ ತಾನೀಗ ಅತಿಥಿ ನೆನೆದು ಒಳಗೊಳಗೆ ಅಳುವವಳ ನೋಡಿ, ನಿಧಿ ನನಗೆ ನಿನ್ನ ಮನೆ ತೋರಿಸು ಬಾ ಎಂದಾಗ ತಲೆ ಆಡಿಸಿ, ನಮ್ಮದೇನು ನಿಮ್ಮನೆಯಷ್ಟು ದೊಡ್ಡ ಮನೆ ಇಲ್ಲ ವೈಭವ್, ಇಷ್ಟೇ, ಒಂದು ಹಾಲ್, ಒಂದು ಕಿಚನ್, ಒಂದು ರೂಮ್ ಅಷ್ಟೇ ಎಂದಳು ತಲೆ ತಗ್ಗಿಸಿ. ಅದನ್ನೇ ತೋರಿಸು ಬಾ ಎಂದಾಗ ತಲೆ ಆಡಿಸಿ ನಡೆದ್ಲು. ಇದೇ ರೂಮ್, ಅಮ್ಮ ನಾನು ಇಬ್ಬರು ಮಲ್ಕೋತಿದ್ವಿ ಎಂದು ಕೋಣೆ ತೋರಿಸಿದ್ಲು. ನಿಜಕ್ಕೂ ಅದೊಂದು ಚಿಕ್ಕ ಕೋಣೆ, ಒಂದೇ ಮಂಚ, ಪುಟ್ಟ ಕಬೋರ್ಡ್, ಅಲ್ಲಿ ಅವಳ ಬುಕ್ಕುಗಳು. ಹ್ಞೂ ಎಂದವ ಮುಂದೆ ನಡೆಯಲು ಅಲ್ಲಿದ್ದುದು ಒಂದೇ ಬಾತ್ರೂಮ್. ಅದನ್ನು ನೋಡಿದ್ದೆ ಅಂದು ತಾನು ಕಂಡ ಕನಸು ನೆನಪಾಗಿ ಜೋರಾಗಿ ನಕ್ಕ. ಏನಾಯಿತು ವೈಭವ್, ಚಿಕ್ಕ ಬಾತ್ರೂಮ್ ಅಂತ ನಗ್ತಿದ್ಯಾ ಎಂದಾಗ ನಗು ಕಂಟ್ರೋಲ್ ಮಾಡಿಕೊಂಡವ, ಇಲ್ಲ ಇಲ್ಲ, ನಾನೊಂದು ಕನಸು ಕಂಡಿದ್ದೆ ಇದೇ ಜಾಗದಲ್ಲಿ, ಅದು ನೆನಪಾಯ್ತು ಎಂದ ನಗುತ್ತಲೆ. ಅಂದು ಮುಖ ತೊಳೆಯಲು ಕಳಿಸಿದರೆ ನಿಧಿಯ ಮದುವೆ ಆಗಿ ಮಗುವಿನೊಂದಿಗೆ ಅತ್ತೆಯ ಮನೆಗೆ ಬಂದಿದ್ದನ್ನು ಕನಸು ಕಂಡಿದ್ನಲ್ಲ, ಆ ಹಗಲುಗನಸು ನನ್ಸಾಗಿದೆಯಲ್ಲ. ಏಯ್ ಏನು ಕನಸು ಎಂದಾಗ ತಲೆ ಆಡಿಸಿ ಏನಿಲ್ಲ ನಡಿ ಎಂದಾಗ ಅರ್ಥವಾಗದೆ ನಡೆದಳು. ದೇವ್ರೆ, ಒಂದು ಕನಸು ನನ್ಸು ಮಾಡಿದೆ, ಇನ್ನೊಂದಿದೆಯಲ್ಲ ಅದನ್ನು ಆದಷ್ಟು ಬೇಗ ಕೊಟ್ಬಿಡು ಎಂದು ಮನಸ್ಸಲ್ಲ. ಕೈಕಾಲು ತೊಳೆದು ಬಂದೇನಪ್ಪ, ನೀನಿಧಿ ಸೀರೆ ಬದಲಿಸಬೇಕಿತ್ತು ಎಂದಾಗ ಇಬ್ಬರು ಮುಖ ಮುಖ ನೋಡಿಕೊಂಡ್ರು. ಅತ್ತೆ ನಾನು ಬಟ್ಟೆ ತಂದಿಲ್ಲ, ಇವಳದು ಇಲ್ಲಿ ಇದ್ದರೆ ಚೇಂಜ್ ಮಾಡಲಿ ಎಂದಾಗ ಬಟ್ಟೆ ಇದೆ ಆದರೆ ಸೀರೆ ಉಟ್ಕೊಳ್ಳಿ ಎಂದರು ಇಬ್ಬರಿಗೂ ಟೀ ಕೊಟ್ಟು.
ಬೇಡ ಅಮ್ಮ, ಇದೇ ಇರಲಿ ಎಂದಾಗ ಸುಮ್ಮನಾದರು. ಅತ್ತೆ, ಇನ್ನೂ ಊಟದ ಸಮಯಕ್ಕೆ ಎರಡು ಗಂಟೆ ಟೈಮ್ ಇದೆ, ಈಗಷ್ಟೇ ಹನ್ನೊಂದು ಗಂಟೆ, ಬನ್ನಿ ಕುತ್ಕೊಂಡು ಮಾತಾಡೋಣ ಎಂದ ಅವರ ಕರೆದು. ಮಾತಾಡೋಕೆ ಏನಿದೆಯಪ್ಪ, ಊಟಕ್ಕೆ ರೆಡಿ ಮಾಡ್ತೀನಿ ಎಂದು ಹೊರಡುವಾಗ, ಬನ್ನಿ ಈಗ ಮಾಡಿದರೆ ಅಡುಗೆ ತಣ್ಣಗಾಗುತ್ತೆ, ಆಮೇಲೆ ಮಾಡುವ್ರಂತೆ ಎಂದಾಗ ಕರೆದು ಅವರ ಕರೆದುಕೊಂಡು ಬಂದು ಚೇರ್ ಮೇಲೆ ಕೂರಿಸಿದವ, ನಿಧಿ ಬಗ್ಗೆ ಹೇಳಿ ಅತ್ತೆ, ಹೇಗೆ ಇವಳು ಚಿಕ್ಕನಿಂದ ಹೇಗಿದ್ಲು ಎಂದ ಕುತೂಹಲದಿಂದ. ತುಂಬ ಮುಗ್ಧೆ ನನ್ನ ಮಗಳು, ತುಂಬ ಚೂಟಿ, ಓದೋದ್ರಲ್ಲಿ ತುಂಬ ಮುಂದೆ ಇದ್ಲು. ಸಂಜೆ ಆಗ್ತಿದ್ದಾಗೆ ಮನೆಗೆ ಬರೋಳು. ನಾನು ಕೆಲಸ ಮಾಡಿ ಸುಸ್ತಾಗಿ ಬರುವಷ್ಟರಲ್ಲಿ ಅರ್ಧ ಕೆಲಸ ಮಾಡಿ ತಾನು ಓದೋಕೆ ಕೂರೋಳು. ನನ್ನ ಕಷ್ಟ ತುಂಬ ಅರ್ಥ ಮಾಡ್ಕೋತಿದ್ಲು ಎಂದು ಅವಳ ನೋಡಲು ಅವಳು ಅವರನ್ನೇ ನೋಡಿದ್ಲು. ಒಮ್ಮೆ ಯಾರೋ ನಿನ್ನಪ್ಪನ ಬಗ್ಗೆ ತಿಳ್ಕೊಂಡು ಬಾ ಅಂತ ಹೇಳಿದ್ದಕ್ಕೆ ಬಂದು ನನ್ನಪ್ಪನ ಬಗ್ಗೆ ಹೇಳು ಅಂತ ಹಠ ಮಾಡಿದ್ಲು. ನಾನು ಬೈದು ಸುಮ್ಮನೆ ಮಾಡಿದ್ದೆ. ಆದರೆ ರಾತ್ರಿ ಊಟ ಮಾಡೋಕ್ಕೂ ಬರದೇ ಇದ್ದಾಗ ನನಗೂ ಕೋಪ ಬಂದು ಹೊಡೆದೆ, ಕಾಲಿಗೆ ಬರೆ ಹಾಕಿದೆ. ಅತ್ತಳು, ಅರ್ಚಿದ್ಲು. ಆದರೆ ನಾನು ಅವಳ ಬಳಿಗೆ ಹೋಗದೆ ಅಳ್ತಾ ಕೂತೆ. ಆ ವಯಸ್ಸಿನಲ್ಲೇ ಆ ನೋವನ್ನು ಮರೆತು ನನ್ನ ಬಳಿ ಬಂದು, ಅಮ್ಮ ನೀನು ಅಳಬೇಡಮ್ಮ, ನಾನು ಇನ್ನಾವತ್ತೂ ಅಪ್ಪನ ಬಗ್ಗೆ ಕೇಳಲ್ಲ ಅಂದ್ಲು. ಅದೇ ಕೊನೆ, ಇದುವರೆಗೂ ಅಪ್ಪನ ಬಗ್ಗೆ ನನ್ನೆದುರು ನಿಂತು ಪ್ರಶ್ನೆ ಮಾಡಿಲ್ಲ ಎಂದಾಗ ಅವರ ಧ್ವನಿಯಲ್ಲಿ ನಡುಕ ಕೇಳಿ, ಅಮ್ಮ ಅಳಬೇಡಿ, ನೀವು ಅಪ್ಪನಿಗಿಂತ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಎಂದು ಅವರ ಕಣ್ಣೊರೆಸಲು, ದೊಡ್ಡವಳಾಗ್ತಾ ತುಂಬ ಪ್ರಬುದ್ಧ ಆದ್ಲು. ಆದರೆ ಈಗ ಪ್ರೀತಿ ಮಾಡಿ ಮೇ ಮದುವೆ ಆಗುವಷ್ಟು ದೊಡ್ಡವಳಾಗಿದ್ದಾಳೆ ಎಂದಾಗ ಅವರ ಕೈ ಹಿಡಿದ ಕೈ ಹಿಂದೆ ತೆಗೆದುಕೊಂಡು, ಸರಿ ಕಣಪ್ಪ, ನಾನು ಅಡುಗೆ ಮಾಡಬೇಕು ಎಂದು ಎದ್ದು ಹೋಗುವವರ ಕೈ ಹಿಡಿದು, ಏನತ್ತೆ ನೀವು ಅವಳ ಬಗ್ಗೆ ಚುಟುಕಾಗಿ ಹೇಳಿದ್ರಿ, ಈಗ ಅವಳ ತರಲೆ ತುಂಟಾಟ ಎಲ್ಲ ಹೇಳಿ, ಓನ್ಲಿ ಸೆಂಟಿಮೆಂಟ್ ಡೈಲಾಗ್ ಅಷ್ಟೇನಾ ಎಂದಾಗ ಮತ್ತೆ ಕುಳಿತವರು, ಇಲ್ಲಪ್ಪ, ಅವಳಿಗಷ್ಟು ತರಲೆ ಮಾಡೋಕೆ ನಾನು ಅವಕಾಶನೇ ಕೊಡಲಿಲ್ಲ. ಹುಡುಗರ ಜೊತೆ ಆಡೋಕೆ ಹೋದರೆ ಬೈತಿದ್ದೆ, ಇನ್ನು ಹುಡುಗಿಯರ ಜೊತೆ ಹೋದರೆ ಅವರು ಅಪ್ಪನ ಬಗ್ಗೆ ಕೇಳ್ತಾರಂತ ಇದುವರೆಗೂ ಯಾರ ಸ್ನೇಹನೂ ಮಾಡಿಲ್ಲ ಅವಳು. ಅವಳಿಗಿರೋ ಗೆಳತಿ ವರ್ಷ ಒಬ್ಳೆ. ತರಲೆ ಅಂದರೆ ನನ್ನ ಜೊತೆ ಅಷ್ಟೆ. ಭಾನುವಾರ ನನಗೆ ರಜೆ ಇದ್ದರೂ ಮಧ್ಯಾಹ್ನವರೆಗೂ ಓಟಿ ಮಾಡಿ ಬಂದು ಇಬ್ಬರು ಪಾರ್ಕ್ಗೆ ಹೋಗ್ತಿದ್ವಿ. ಆಗಷ್ಟೇ ನನ್ನ ಜೊತೆ ಆಟ ಆಡೋಳು. ಏನಾದರೂ ಬೇಕಿದ್ರೂ ಬಾಯಿ ಬಿಟ್ಟು ಕೇಳಲ್ಲ ಅವಳು. ಅಮ್ಮನ ಬಳಿ ಹಣ ಇದೆಯೋ ಇಲ್ವಾ ಅಂತ ಆಸೆನ ಒಳಗೆ ಇಟ್ಕೊಳ್ಳೋಳು. ಇವಳಿಗೆ ತುಂಬ ಇಷ್ಟ ಆಗೋದು ಕಾಟನ್ ಕ್ಯಾಂಡಿ. ಅದು ಕಂಡ್ರೆ ಮಾತ್ರ ಸುಮ್ಮಿ ಸುಮ್ಮಿ ನನಗೆ ಬೇಕು ಅಂತ ಕೇಳೋಳು ಎಂದಾಗ ವೈಭವ್ಗೂ ಅವಳ ಬಗ್ಗೆ ತಿಳಿದು ಬೇಸರವಾಯಿತು. ಮತ್ತೆ ಯಾರೂ ಮಾತನಾಡುವ ಸಾಹಸ ಮಾಡದೇ ಇದ್ದಾಗ, ಸರಿ ಅತ್ತೆ, ನೀವು ಅಡುಗೆ ಮಾಡಿ, ನಾನು ಈಗ ಬಂದೆ ಎಂದು ಎದ್ದಾಗ, ಇರಪ್ಪ ಅರ್ಧ ಗಂಟೆ ಅಡುಗೆ ಮಾಡ್ತೀನಿ ಎಂದಾಗ ನಿಧಿಯ ಕೈ ಹಿಡಿದವ, ನೀವೀಗ ಅಡುಗೆ ಮಾಡುವಷ್ಟರಲ್ಲಿ ನಾವು ಹಾಗೆ ಬರ್ತೀವಿ ಎಂದು ನಡೆದ. ನಿಟ್ಟುಸಿರು ಬಿಟ್ಟು ನಡೆದರು. ಅಡುಗೆ ಮಾಡ್ಲು. ವೈಭವ್ ಈಗೆಲ್ಲಿಗೆ ಎಂದಳು ಬೈಕೇರಿ. ಬಾ ಹೇಳ್ತೀನಿ ಎಂದು ಕೂರಿಸಿಕೊಂಡವನ ಬೈಕ್ ನಿಂತದ್ದು ಬಟ್ಟೆ ಅಂಗಡಿ ಎದುರು. ಅತ್ತೆಗೆ ಸೀರೆ ತಗೋ ಒಂದೆರಡು, ಹಾಗೆ ನಿನಗೆ ಬಟ್ಟೆ, ನನಗೆ ಒಂದು ಜೊತೆ ಬಟ್ಟೆ ಎಂದ ಅವಳ ನೋಡಿ. ನಿಂಗೆ ಬೇಕಿದ್ರೆ ತಗೊಳ್ಳೋಣ, ನನಗೆ ಇದಾವೆ ಅಲ್ವಾ, ಅವೇ ಸಾಕು, ಮತ್ತೆ ಅಮ್ಮನಿಗೆ ತಗೊಳ್ಳೋಕೆ ಸದ್ಯಕ್ಕೆ ಹಣ ಇಲ್ಲ ಎಂದಾಗ ಕೋಪಗೊಂಡವ, ಹೌದೌದು ನೋಡಿದ್ದೀನಿ, ಇರೋ ನಾಲ್ಕರಲ್ಲಿ ಒಂದೆರಡು ಬಣ್ಣ ಬಿಟ್ಟೋಗಿದ್ರೆ ಇನ್ನೆರಡು ಓವರ್ ಸೈಜ್, ಮುಚ್ಕೊಂಡು ತಗೊಂಡು ಬಾ, ಅತ್ತೆಗೆ ನನ್ನ ದುಡ್ಡು ತಗೋತಿರೋದು ಎಂದಾಗ ಏನೊಂದು ಹೇಳದೆ ಬಂದವಳು ಅವರ ಇಷ್ಟದ ಬಣ್ಣದ ರಾಜನಂದಿನಿ ಸೀರೆ ತೆಗೆದುಕೊಂಡ್ಳು.
ವೈಭವ್, ಈ ಸೀರೆ ಅಂದರೆ ಅಮ್ಮನಿಗೆ ತುಂಬ ಇಷ್ಟ. ಮೊದಲ ಸ್ಯಾರಿಲಿ ಕೊಡಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಈಗ ಇದಕ್ಕೆ ಕೊಟ್ಟಿರು, ಸ್ಯಾಲ್ರಿ ಬಂದಾಗ ಕೊಡ್ತೀನಿ ಎಂದಾಗ ಕೆಂಗಣ್ಣು ಬೀರಿದವ, ಮನೆಗೆ ಹೋದ್ಮೇಲೆ ಇದೆ ನಿಂಗೆ, ಮುಚ್ಕೊಂಡು ನಿಂಗೆ ನಾಲ್ಕು ಜೊತೆ ಬಟ್ಟೆ ಬೇಡ ಬೇಡ, ಒಂದೇ ಸೀರೆ ತಗೋ, ನಿನಗೆ ನನ್ನ ಮೇಲೆ ಶಾಪಿಂಗ್ ಮಾಡೋಕೆ ಇವಾಗ ಮಾಡಿದರೆ ತೆಗೆದುಕೊಂಡು ಹೋಗೋಕೆ ಸರಿಯಾಗಲ್ಲ ಎಂದಾಗ ತಲೆ ಆಡಿಸಿ ಅವಳಿಗೆ ಒಂದು ಜೊತೆ ಅವನಿಗೊಂದು ಜೊತೆ ತೆಗೆದುಕೊಂಡು ನಡೆದರು. ಬಂದ್ರಾ ಬನ್ನಿ ವೈಭವ್, ನಮ್ಮನೇಲಿ ಟೇಬಲ್ ಇಲ್ಲ ಎಂದು ಮುಜುಗರಗೊಂಡವರ ಕೈಗೆ ತನ್ನ ಮಡದಿಯ ಕೈಯಿಂದ ಸೀರೆ ಕೊಡಿಸಿದವ, ಮೊದಲ ಸಾರಿ ಅಳಿಯ ಮಗಳಿಂದ ಗಿಫ್ಟ್ ಎಂದು ನಗುತ್ತಾ, ಕೆಳಗೆ ಕೂತು ಊಟ ಮಾಡಿದರೆ ಜಾಸ್ತಿ ಸೇರುತ್ತೆ ಮತ್ತೆ ಜೀರ್ಣ ಆಗುತ್ತೆ ಅಂತ ಡ್ಯಾಡ್ ಹೇಳೋರು, ಇಲ್ಲೇ ಬಡಿಸಿ ಎಂದ ನಗುತ್ತಾ. ಇದೆಲ್ಲ ಬೇಕಾಗಿರಲಿಲ್ಲ ಎಂದು ಸೀರೆ ನೋಡಿ ಕಣ್ ತುಂಬಿಕೊಂಡು ನಡೆದವರು ಬ್ಯಾಗ್ ಇಟ್ಟು ಎಲ್ಲ ತಂದು ಜೋಡಿಸಿದರು. ಇಬ್ಬರನ್ನ ಕೂರಿಸಿ ಇಬ್ಬರಿಗೂ ತಟ್ಟೆಗೆ ಬಡಿಸಿದ್ರು. ತಗೊಳಪ್ಪ ಎಂದು ಅವನ ತಟ್ಟೆ ಖಾಲಿಯಾಗಿದ್ದು ನೋಡಿ ಪಾತ್ರೆಗೆ ಕೈ ಹಾಕಲು, ಅತ್ತೆ ನಂಗೆ ಸಾಕು ಎಂದ ಕೈ ಅಡ್ಡ ಇಟ್ಟು. ಅಯ್ಯೋ ತಿನ್ನಪ್ಪ, ನಾಚ್ಕೋಬೇಡ, ನಿನಗೆ ಇಷ್ಟ ಅಂತ ಮಾಡಿದ್ದು ಎಂದು ಮತ್ತೊಂದು ಹೋಳಿಗೆ ಅವನ ತಟ್ಟೆಗೆ ಹಾಕಲು, ನಿಧಿ ನೀನು ತಿನ್ನು, ಅದೇನು ಅರ್ಧ ಹೋಳಿಗೆ ಆವಾಗಿಂದ ತಿಂತಿದೀಯಾ ಎಂದು ತನ್ನ ತಟ್ಟೆಯ ಹೋಳಿಗೆ ಮುರಿದು ಅವಳ ಬಾಯಿಗಿಟ್ಟ. ಹಾಂ ಹ್ಞೂ ಎಂದು ಕೈ ಅಡ್ಡ ಇಟ್ಟರು ಬಿಡದೆ ಇನ್ನೆರಡು ತುತ್ತಿಟ್ಟ. ಅದನ್ನು ನೋಡಿ ಕಣ್ ತುಂಬಿಕೊಂಡರು ಸುಮನ. ಅಯ್ಯೋ ನಿಧಿಗೆ ಅಂತ ಶೇಂಗಾ ಸಾಂಬಾರು ಮಾಡಿದ್ದೆ ಇರಿ ತಂದೆ ಎಂದು ಸುಮನ ಕಣ್ಣುರಿಸಿಕೊಂಡು ಒಳ ಹೋಗಲು, ನಿಜ ಹೇಳು ಅಮ್ಮನಿಗೆ ಏನು ಮೋಡಿ ಮಾಡಿದೆ ಎಂದಳು ನಿಧಿ ಕಿವಿಯಲ್ಲೇ. ನನ್ನ ಮೇಲೆ ಲವ್ವು ಅದು ಎಂದು ಕಣ್ಮುಟುಕಿಸಿದವನ್ನೇ ನೋಡುತ್ತಾ ಉಳಿದಳು. ತಗೋ ನಿಧಿ ಎಂದು ಅವಳಿಗೆ ಸಾರು ಬಡಿಸಲು, ಅಮ್ಮ thank you, ಇದನ್ನು ತುಂಬ ಮಿಸ್ ಮಾಡಿಕೊಂಡೆ ಎಂದು ಆನಂದಿಸಿ ತಿನ್ನುವವಳ ನೋಡುವಾಗ, ತಗೋ ನೀನು ತಿಂದು ಎಂದು ಅವಳ ಅವನ ಬಾಯಿಗೆ ತುರುಕಿದ್ಲು. ಇಬ್ಬರು ಬಾಂಧವ್ಯ ನೋಡಿ ಮನದುಂಬಿತ್ತು ಅವರಿಗೆ. ಹುಡುಕಿದರೂ ಇಂತಹ ಗಂಡ ಅತ್ತೆ ಮಾವ ಸಿಗುತ್ತಿದ್ದರೋ ಇಲ್ಲವೋ, ಎಲ್ಲ ಅವಳ ಒಳ್ಳೆತನದ ಫಲ ಎಂದುಕೊಂಡವರು ಇವತ್ತೊಂದು ದಿನ ಇಲ್ಲೇ ಇದ್ದು ಹೋಗಬಹುದಲ್ಲ ಎಂದಾಗ ತಟ್ಟನೆ ತಲೆ ಎತ್ತಿದವ, ಹ್ಞೂ ಅತ್ತೆ, ಅದಕ್ಕೆ ನಾವು ಒಂದು ಜೊತೆ ಬಟ್ಟೆ ತಂದುಬಿಟ್ವಿ, ಇವತ್ತು ಇಲ್ಲೇ ಇರ್ತೀವಿ, ರಾತ್ರಿಗೆ ಇದೇ ಸಾಂಬಾರು ಇರಲಿ, ಚೆನ್ನಾಗಿದೆ ಎಂದಾಗ ನೆತ್ತಿಗೆ ಹತ್ತಿತ್ತು ನಿಧಿಗೆ. ನೀರು ಕುಡಿ ನಿಧಿ ಎಂದು ಸುಮನ ಅವರು ನೀರು ಕುಡಿಸಿದ್ರು. ಯಾಕೆ ನಿಧಿ ಎಂದು ಮುಗ್ಧನಂತೆ ಕೇಳಲು, ವೈಭವ್ ನಿಜ ಇಲ್ಲೇ ಇರ್ತೀಯಾ ಎಂದು ಕೇಳಿದಾಗ ನಕ್ಕವ, ಇವತ್ತು ನನ್ನ ಜೊತೆ ಮಲಗದೆ ಅದೇ ಹೇಗೆ ತಪ್ಪಿಸ್ಕೋತೀಯೋ ನಾನು ನೋಡ್ತೀನಿ, ಇಲ್ಲಿ ಒಂದೇ ರೂಮಲ್ವಾ ಇರೋದು ಎಂದು ಅವಳ ಕಿವಿಯಲ್ಲಿ ಹೇಳಿ ಕಣ್ಮಿಟುಕಿಸಿದ ಕಿರಾತಕ. ಮತ್ತೆ ಸಿಗುವ. ಕತೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ. ಧನ್ಯವಾದಗಳು.